ಮಧ್ಯಪ್ರಾಚ್ಯದಲ್ಲಿ ನಡೀತಾ ಇರುವಂತಹ ಸಂಘರ್ಷಕ್ಕೆ ಈಗಾಗಲೇ ಅಮೆರಿಕ ಎಂಟ್ರಿ ಆಗಿದೆ. ಹಾಗಾದ್ರೆ iran ಸರ್ಕಾರದ ಬುಡಕ್ಕೆ ಕೈ ಹಾಕಿದ ಡೊನಾಲ್ಡ್ Trump ಹಾಕಿದ್ದಾರಾ ಅನ್ನುವ ಪ್ರಶ್ನೆ ಕೂಡ ಇರುವಂಥದ್ದು. ಮಹತ್ವದ ಸುಳಿವನ್ನು ಕೊಟ್ಟಿದ್ದಾರೆ ಡೊನಾಲ್ಡ್ Trump ಅವರು. iran ಸರ್ಕಾರದ ಬುಡಕ್ಕೆ ಕೈ ಹಾಕಿದೆ ಅಮೆರಿಕ. ಮಹತ್ವದ ಸುಳಿವನ್ನ ಕೊಟ್ಟಿದ್ದಾರೆ ಅಮೆರಿಕ ಅಧ್ಯಕ್ಷರು ಡೊನಾಲ್ಡ್ Trump ಅವರು. ಇರಾನ್ನ ಸುಪ್ರೀಂ ಲೀಡರ್ ಬದಲಾವಣೆಯ ಸುಳಿವನ್ನ ಕೊಟ್ಟಿದ್ದಾರೆ. ಇರಾನ್ನ ಸರ್ವೋಚ್ಚ ನಾಯಕ ಖಮೇನಿ ಈಗ ಟಾರ್ಗೆಟ್ ಆಗಿದ್ದಾನೆ. iran ಆಡಳಿತ ಬದಲಾವಣೆ ಶಬ್ದ ಬಳಕೆ ಸರಿಯಲ್ಲ, ನಾವು ರಾಜಕೀಯವಾಗಿ ಈ ಶಬ್ದ ಬಳಸಲೇಬಾರ್ದು. ಆದರೆ iran ಆಡಳಿತ ಉತ್ತಮವಾಗಿಸಲು ಸಾಧ್ಯವಾಗದೇ ಇದ್ರೆ ಆಗ ಬದಲಾವಣೆ ಮಾಡಲು ಯಾಕೆ ಆಗೋದಿಲ್ಲ? ಇದು ಡೊನಾಲ್ಡ್ Trump ಅವರ ಹೇಳಿಕೆ. ನೋಡಿ, ಮಧ್ಯಪ್ರಾಚ್ಯದಲ್ಲಿ ನಡೀತಾ ಇರುವಂತಹ ಸಂಘರ್ಷಕ್ಕೆ ಅಮೆರಿಕ ಎಂಟ್ರಿಯಾಗಿದೆ. iran ಇಸ್ರೇಲ್ ನಡುವೆ ಸಂಘರ್ಷ ನಡೀತಾ ಇದೆ. ಹನ್ನೊಂದನೇ ದಿನ, ಹತ್ತನೇ ದಿನ ಡೊನಾಲ್ಡ್ Trump ಅಂದರೆ ಅಮೆರಿಕ ಅಧಿ ಅಧಿಕೃತವಾಗಿ ಎಂಟ್ರಿ ಆಯಿತು. ಅದಾದ ಬಳಿಕ ಎಲ್ಲರಲ್ಲೂ ಇರುವಂತಹ ಕುತೂಹಲ ಏನು ಅಂತ ಹೇಳಿದ್ರೆ, ಇರಾನ್ನಲ್ಲಿ ಈ ಆಡಳಿತವನ್ನ ಬದಲಾವಣೆ ಮಾಡುತ್ತಾ ಅನ್ನುವ ಪ್ರಶ್ನೆ. ಕಾರಣ, ಈಗಾಗಲೇ ಮಧ್ಯಪ್ರಾಚ್ಯದಲ್ಲಿರುವಂಥ ಆಲ್ಮೋಸ್ಟ್ ಎಲ್ಲ ದೇಶಗಳಲ್ಲೂ ಅಮೆರಿಕ ಮಾಡಿರೋದು ಇದನ್ನೇ. ಈಗ ಇರಾನ್ನಲ್ಲೂ ಕೂಡ ಬದಲಾವಣೆಯನ್ನ ಮಾಡುತ್ತಾ ಅನ್ನುವ ಕುತೂಹಲ ಇದೆ, ಆ ಪ್ರಶ್ನೆ ಕೂಡ ಇದೆ. ಮುಖ್ಯವಾಗಿ ಅಯಾತುಲ್ಲಾ ಅಲಿ ಖಮೇನಿಯನ್ನ ಉಡೀಸ್ ಮಾಡಬೇಕು, ಈತನ ಕತೆ ಮುಗಿಸಿದ್ರೆ ಇರಾನ್ನಲ್ಲಿ ಹೊಸ ಆಡಳಿತವನ್ನ ರೂಪಿಸಬಹುದು ಅನ್ನುವ ಲೆಕ್ಕಾಚಾರ ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗ್ತಾ ಇದೆ ಡೊನಾಲ್ಡ್ Trump ಅವರ ನಡೆ. iran ಮೇಲೆ ಮತ್ತೆ ದಾಳಿಗೆ ಅಮೆರಿಕ ಅಧ್ಯಕ್ಷರು ಪ್ಲಾನ್ ಅನ್ನ ಹಾಕೊಂಡಿದ್ದಾರಂತೆ. ಅಮೆರಿಕ ಅಟ್ಯಾಕ್ ನಂತರವೂ ಕೂಡ iran ಒಂದ್ ಕಡೆ ಮಾತು ಕೇಳ್ತಾ ಇಲ್ಲ. ಇಸ್ರೇಲ್ ಅಮೆರಿಕಾಗೆ ಧಮಕಿ ಕೂಡ ಹಾಕಿದೆ. ಇದರ ನಡುವೆ ಈಗ ರಾಷ್ಟ್ರೀಯ ಭದ್ರತಾ ತಂಡದ ಜೊತೆ ಡೊನಾಲ್ಡ್ Trump ಅವರು ಸಭೆಗೆ ಮುಂದಾಗಿದ್ದಾರೆ. ನೋಡಿ, ಡೊನಾಲ್ಡ್ Trump ಅವರ ನಡೆ ಮತ್ತು ನುಡಿ ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. ಕಾರಣ, ಅಮೆರಿಕ ಸಾಕಷ್ಟು ವರ್ಷಗಳಿಂದ iran ಮೇಲೆ ಹಿಡಿತವನ್ನ ಸಾಧಿಸಬೇಕು ಅಂತ ಹೇಳಿ ಒಂದಿಷ್ಟು ಪ್ರಯತ್ನವನ್ನ ಪಡ್ತಾ ಇದೆ. ಇದೇ ಕಾರಣಕ್ಕಾಗಿ ಇತ್ತೀಚೆಗಷ್ಟೇ ಪರಮಾಣು ಒಪ್ಪಂದಕ್ಕೆ ಸಹಿ ಹಾಕಬೇಕು ಅಂತ ಹೇಳಿ ಒಂದು ಪ್ರಪೋಸಲ್ ಅನ್ನು ಕೂಡ ಮುಂದೆ ಇಟ್ಟಿತ್ತು. iran ಕೇಳಲಿಲ್ಲ. ಇದ್ರ ಜೊತೆಗೆ iran ಮೇಲೆ ಒಂದಿಷ್ಟು ನಿರ್ಬಂಧವನ್ನ, ಒಂದಿಷ್ಟು ನಿಷೇಧಗಳನ್ನ ಕೂಡ ಹೇರಿತ್ತು. ಆದರೂ ಕೂಡ iran ಯಾವುದು ಕೂಡ ಬಗ್ಲಿಲ್ಲ. ಈಗ ಸಾಕಷ್ಟು ವಿಚಾರಗಳಲ್ಲಿ iran ವಿಚಾರಕ್ಕೆ iran ವಿರುದ್ಧ ಕೋಪಗೊಂಡಿರುವಂಥ ಅಮೆರಿಕ ಈಗ ಶತಾಯಗತಾಯವಾಗಿ ಅಲ್ಲಿರುವಂಥ ಆಡಳಿತವನ್ನ ಬದಲಾವಣೆ ಮಾಡುತ್ತಾ ಅನ್ನುವ ಕುತೂಹಲ ಈಗ ಮನೆ ಮಾಡಿರುವಂಥದ್ದು.
ಅಮೆರಿಕ ಇಸ್ರೇಲ್ ವಿರುದ್ಧ ಮತ್ತೆ ಗುಡುಗಿದ್ದಾರೆ ಖಮೇನಿ, ಸೇಡಿಗೆ ಶಪಥವನ್ನ ಮಾಡಿದ್ದಾರೆ. ಶತ್ರುಗಳ ವಿರುದ್ಧ ಖಮೇನಿ ಪ್ರತೀಕಾರದ ಪ್ರತಿಜ್ಞೆಯನ್ನ ಮಾಡಿದ್ದಾರೆ. ಶತ್ರು ಗಂಭೀರ ತಪ್ಪು ಮಾಡಿದ್ದಾನೆ, ಶಿಕ್ಷೆ ಆಗಲೇಬೇಕು. ಪ್ರಚೋದನೆಗಾಗಿ ಕಠಿಣ ಶಿಕ್ಷೆ ಎದುರಿಸಬೇಕಾಗುತ್ತೆ. ಇದು ಆಕ್ರಮಣಕಾರಿ ಕೃತ್ಯ ಅಂತ ಹೇಳಿ ಗುಡುಗಿದ್ದಾರೆ. ಇರಾನ್ನ ಸರ್ವೋಚ್ಚ ನಾಯಕ ಖಮೇನಿ ಆಕ್ರೋಶವನ್ನು ಹೊರಹಾಕಿರುವಂಥದ್ದು ನೋಡಿ. ಅಮೆರಿಕ ಮತ್ತು ಇಸ್ರೇಲ್ನ ದಾಳಿಯನ್ನ ವಿಶ್ವಸಂಸ್ಥೆ ಜೊತೆಗೆ iran ಕೂಡ ಖಂಡಿಸಿದೆ. ಇರಾನ್ನ ಖಮೇನಿ ನಿನ್ನೆಯಿಂದ ಕೂಡ ಸತತ ಟ್ವೀಟ್ಗಳನ್ನ ಮಾಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಈಗ ಪ್ರತೀಕಾರದ ಶಪಥವನ್ನ ಮಾಡಿದ್ದಾರೆ. ನೋಡಿ, ನಾನೀಗಾಗಲೇ ಹೇಳ್ತಾ ಇದ್ದೆ, iran ಮತ್ತೆ ಅಮೆರಿಕ ಮತ್ತು ಇಸ್ರಾಲ್ ಇಸ್ರೇಲ್ ಆಗಿರುವಂಥದ್ದು ನಿಮಗೆ Iran ವರ್ಸಸ್ ಅಮೆರಿಕ ಇಸ್ರೇಲ್ ಆಗಿದೆ. ಈಗ ಏನಾಗಿದೆ ಅಂತ ಹೇಳಿದ್ರೆ, iran ಮೇಲೆ ಸಾಕಷ್ಟು ವರ್ಷಗಳಿಂದ ಅಮೆರಿಕ ಕಣ್ಣಿಟ್ಟಿದೆ. ಒಂದಿಷ್ಟು ನಿರ್ಬಂಧಗಳನ್ನು ಹೇರಿದ್ರೂ ಕೂಡ iran ಯಾವುದಕ್ಕೂ ಕೂಡ ಜಗ್ಲಿಲ್ಲ, ಬಗ್ಲಿಲ್ಲ. ಮತ್ತೆ ಅಣುವಸ್ತ್ರ ಶಕ್ತ ದೇಶ ಆಗಬೇಕು ಅಂತ ಒಂದಿಷ್ಟು ಪ್ರಯತ್ನವನ್ನು ಪಡ್ತಾ ಇದೆ ಅನ್ನುವ ಆರೋಪ ಇದೆ. ಈಗ ಅಮೆರಿಕ ದಾಳಿ ಮಾಡ್ತು, ಬಟ್ ಅಮೆರಿಕ ದಾಳಿ ಮಾಡಿದ ನಂತರವೂ ಕೂಡ iran ಜಗ್ಗುತ್ತಾ ಇಲ್ಲ. iran ಮತ್ತೆ ಹೇಳ್ತಾ ಇರುವಂಥದ್ದು, ನಾವು ದಾಳಿ ಮಾಡ್ತೀವಿ, ಈಗಾಗಲೇ ಆಗಿರುವಂತಹ ಘಟನೆಗೆ ಅಥವಾ ದಾಳಿಗೆ ನಾವು ಪ್ರತೀಕಾರವನ್ನು ತೀರಿಸ್ಕೋತೀವಿ ಅಂತ ಹೇಳ್ತಾ ಇದೆ. ಒಂದು ಕಡೆ ಟ್ವಿಟರ್ನಲ್ಲಿ ವಾರ್ ನಡೀತಾ ಇದೆ, ಮತ್ತೊಂದು ಕಡೆ ಯುದ್ಧ ಭೂಮಿಯಲ್ಲಿ ಸಂಘರ್ಷ ಮುಂದುವರೆದಿದೆ. ಇರಾನ್ನ ಮೇಲೆ ದಾಳಿ ಮಾಡಿದೆ ಇಸ್ರೇಲ್ ಫೈಟರ್ ಜೆಟ್. ಇಪ್ಪತ್ತು ಫೈಟರ್ ಜೆಟ್ನಿಂದ iran ಮೇಲೆ ಇಸ್ರೇಲ್ ಅಟ್ಯಾಕ್ ಅನ್ನ ಮಾಡಿದೆ. ಇರಾನ್ನ ಪ್ರಮುಖ ಮೂರು ನಗರಗಳನ್ನ ಗುರಿಯಾಗಿಸಿಕೊಂಡು ಏರ್ ಸ್ಟ್ರೈಕ್ ಅನ್ನ ಮಾಡಿದೆ. ಮೂವತ್ತಕ್ಕೂ ಹೆಚ್ಚು ಯುದ್ಧ ಸಾಮಗ್ರಿಗಳನ್ನ ಬಳಸಿ ದಾಳಿಯನ್ನ ಮಾಡಿರುವಂಥದ್ದು. ಕೆರ್ಮಾನ್ ಶಾ, ತೆಹರಾನ್, ಹಮೇದಾನ್ ಮೇಲೆ ದಾಳಿಯನ್ನ ನಡೆಸಿರುವಂಥದ್ದು. ನೋಡಿ, ಕ್ಷಿಪಣಿ ಸಂಗ್ರಹ ಕೇಂದ್ರ, ರೆಡಾರ್, ಉಪಗ್ರಹ ವ್ಯವಸ್ಥೆ ಮೇಲೂ ಕೂಡ ದಾಳಿ ಮಾಡಿದೆ. ಕ್ಷಣ ಕ್ಷಣಕ್ಕೂ ಕೂಡ ಇಸ್ರೇಲ್ ತನ್ನ ದಾಳಿಯನ್ನ ತೀವ್ರಗೊಳಿಸ್ತಾ ಇದೆ. ನೋಡಿ, ಈ ಕ್ಷಿಪಣಿ ಸಂಗ್ರಹ ಕೇಂದ್ರ, ರೆಡಾರ್ಗಳಿರುವಂಥದ್ದು, ಇದರ ಜೊತೆಗೆ ಉಪಗ್ರಹ ವ್ಯವಸ್ಥೆ ಮೇಲೂ ಕೂಡ iran ದಾಳಿಯನ್ನ ಇಸ್ರೇಲ್ ದಾಳಿಯನ್ನ ನಡೆಸಿರುವಂಥದ್ದು ಇರಾನ್ನಲ್ಲಿರುವಂತಹ ಈ ಪ್ರದೇಶಗಳ ಮೇಲೆ ಗಮನಿಸ್ತಾ ಇರ್ಬೋದು. ಈಗಾಗಲೇ ಇಸ್ರೇಲ್ ಕೂಡ ಅಪ್ಡೇಟ್ಸ್ ಅನ್ನ ಕೊಡ್ತಾ ಇದೆ, ಎಲ್ಲೆಲ್ಲಿ ದಾಳಿ ಮಾಡಿದ್ದೀವಿ ಅನ್ನೋದ್ರ ಬಗ್ಗೆ ಒಂದಿಷ್ಟು ವಿಡಿಯೋವನ್ನು ಕೂಡ ರಿಲೀಸ್ ಮಾಡ್ತಾ, ಎಲ್ಲೆಲ್ಲಿ ದಾಳಿ ಮಾಡಿದ್ದೀವಿ ಅಂತ ಕೂಡ ಡೀಟೇಲ್ಸ್ ಕೊಡ್ತಾ ಇದೆ. ಅದರ ಅರ್ಥ ಏನು ಅಂತ ಹೇಳಿದ್ರೆ, ಒಂದು ಕಡೆ iran ಹೇಳ್ತಾ ಇದೆ ಪ್ರತೀಕಾರ ಅಂತ ಹೇಳಿ, ಮತ್ತೊಂದು ಕಡೆ ಇಸ್ರೇಲ್ ಕೂಡ ಹೇಳ್ತಾ ಇದೆ ನಾವು ಕೂಡ ಜಗ್ಗಲ್ಲ, ನಾವು ಕೂಡ ದಾಳಿ ಮಾಡ್ತೀವಿ ಅಂತ ಹೇಳಿ. ಹೀಗಾಗಿ ಸದ್ಯ iran ಮತ್ತು iran ನಡುವಿನ ಸಂಘರ್ಷ ತೀವ್ರ ಸ್ವರೂಪವನ್ನು ಪಡ್ಕೊಂಡಿರುವಂಥದ್ದು. ಆಲ್ಮೋಸ್ಟ್ ಯುದ್ಧ ಆಗ್ತಾ ಇದೆ, ಆಲ್ಮೋಸ್ಟ್ ಯುದ್ಧ ಆಗ್ತಾ ಇರುವಂಥದ್ದು. ನಾವು ಇಷ್ಟು ದಿನಗಳ ಕಾಲ ಅಧಿಕೃತವಾಗಿ ಯುದ್ಧ ಘೋಷಣೆ ಮಾಡದೇ ಇದ್ರೂ ಕೂಡ ಈಗ ಸದ್ಯ ನಡೀತಾ ಇರುವಂಥದ್ದು ಯುದ್ಧವೇ.
Iran ಮೇಲೆ ಇಸ್ರೇಲ್ನಿಂದ ಮತ್ತೆ ಕ್ಷಿಪಣಿಗಳ ಸುರಿಮಳೆಯಾಗಿದೆ. ಇಸ್ರೇಲ್ ದಾಳಿಗೆ ಮಿಸೈಲ್ ತಯಾರಿಕಾ ಕೇಂದ್ರ ಉಡೀಸ್ ಆಗಿದೆ. ಶಹರೌದ್ನಲ್ಲಿರುವಂತಹ I R G C ಕೇಂದ್ರ ಈಗ ನಾಶ ಆಗಿದೆ. ಬರೋಬ್ಬರಿ ಎರಡು ಸಾವಿರ ಕಿಲೋಮೀಟರ್ ದೂರದ ಟಾರ್ಗೆಟ್ ಅನ್ನ ಧ್ವಂಸ ಮಾಡಿದೆ. ಕ್ಷಿಪಣಿ ತಯಾರಿಕೆಗೆ ಬೇಕಿದ್ದಂತಹ ಉಪಕರಣ ಮತ್ತು ಅಲ್ಲಿನ ಸಾಮಗ್ರಿಗಳ ತಯಾರಿಕಾ ಕೇಂದ್ರ ಇದು. ಈಗ ಅದನ್ನು ಕೂಡ ಉಡೀಸ್ ಮಾಡಿರುವಂಥದ್ದು. ಇಡೀ ಇಸ್ರೇಲ್ ಕೂಡ ದಾಳಿಯನ್ನು ಮುಂದುವರಿಸ್ತಾ ಇದೆ. ಮುಖ್ಯವಾಗಿ ಇಸ್ರೇಲ್ನ ಟಾರ್ಗೆಟ್ ಆಗಿರುವಂಥದ್ದು ಈಗ ಕ್ಷಿಪಣಿ ಅಂತ ನೋಡಿ. ಈ ಮಿಸೈಲ್ ತಯಾರಿಕಾ ಕೇಂದ್ರಗಳನ್ನು ಉಡೀಸ್ ಮಾಡ್ತಾ ಇದೆ ಇಸ್ರೇಲ್. ಯಾಕೆ ಅಂತ ಹೇಳಿದ್ರೆ, iran ಈಗ ದಾಳಿ ಮಾಡ್ತಾ ಇರುವಂಥದ್ದು ಮಿಸೈಲ್ಗಳ ಮೂಲಕ. ಈಗ ಅವುಗಳನ್ನು ಉಡೀಸ್ ಮಾಡ್ತಾ ಇರುವಂಥದ್ದು ಅಂದರೆ ಶತ್ರುವಿನ ಸಾಮರ್ಥ್ಯದ ಮೇಲೆ ಹೊಡೆತವನ್ನು ಕೊಡ್ತಾ ಇದೆ. ಆ ರೀತಿಯಾಗಿ ದಾಳಿಗಳಾಗ್ತಾ ಇರುವಂಥದ್ದು. iran ದಾಳಿ ನಡೆಸಿದ್ರು ಒಂದಿಷ್ಟು ನಿರ್ ಒಂದಿಷ್ಟು ಎಕ್ಸಾಕ್ಟ್ ಆಗಿರುವಂಥ ಪ್ರದೇಶಗಳನ್ನು ಟಾರ್ಗೆಟ್ ಮಾಡಿ ಉಡೀಸ್ ಮಾಡುತ್ತೆ. ಇಸ್ರೇಲ್ ದಾಳಿ ಮಾಡಿದರೂ ಕೂಡ ಇರಾನ್ನಲ್ಲಿರುವಂಥ ಒಂದಿಷ್ಟು ಪ್ರದೇಶಗಳನ್ನು ಗುರಿಯಾಗಿಸಿಕೊಂಡು ದಾಳಿ ಮಾಡುವಂಥದ್ದು. ಈ ವಾಯುನೆಲೆಗಳಾಗಿರ್ಬೋದು, ಪರಮಾಣು ಸ್ಥಾವರಗಳಾಗಿರ್ಬೋದು, ಅದೇ ರೀತಿಯಾಗಿ ಕ್ಷಿಪಣಿ ತಯಾರಿಕಾ ಕೇಂದ್ರಗಳನ್ನು ಉಡೀಸ್ ಮಾಡ್ತಾ ಇದೆ. ಹೀಗೆ ಕಂಪ್ಲೀಟ್ ಆಗಿ ಎರಡೂ ಕಡೆಯಿಂದ ದಾಳಿ ಪ್ರತಿದಾಳಿ ಕೂಡ ನಡೀತಾ ಇದೆ. ಇರಾನ್ನ ಆಂಬ್ಯುಲೆನ್ಸ್ ಮೇಲೆಯೂ ಕೂಡ ಇಸ್ರೇಲ್ ದಾಳಿಯನ್ನು ನಡೆಸಿದೆ. ಇದರಿಂದ ಮೂರು ಜನ ಸಾವನ್ನಪ್ಪಿದ್ದಾರೆ. ರೋಗಿಯನ್ನ ಸಾಗಿಸ್ತಾ ಇದ್ದಂತಹ ಸಂದರ್ಭದಲ್ಲಿ ಇಸ್ರೇಲ್ ಡ್ರೋನ್ ದಾಳಿ ನಡೆಸಿದೆ. ಇಸ್ಫಹಾನ್ ಪ್ರಾಂತ್ಯದ ನಜಾಫಾಬಾದ್ ಬಳಿ ಘಟನೆ ನಡೆದಿರುವಂಥದ್ದು. ಆಂಬ್ಯುಲೆನ್ಸ್ ಡ್ರೈವರ್, ರೋಗಿ, ರೋಗಿ ಸಂಬಂಧಿ ಸಾವನ್ನಪ್ಪಿದ್ದಾರೆ. ಎರಡೂ ಕಡೆ ಕೂಡ ಸಾವು ನೋವು ಹೆಚ್ಚಾಗ್ತಾ ಇದೆ. ಇಸ್ರೇಲ್ ದಾಳಿಯಿಂದ ಈಗಾಗಲೇ ಇರಾನ್ನಲ್ಲಿ ಸಾಕಷ್ಟು ಜನರು ಸಾವನ್ನಪ್ಪಿದ್ದಾರೆ. ಅದೇ ರೀತಿಯಾಗಿ ಇಸ್ರೇಲ್ ಕೂಡ ಸಾಕಷ್ಟು ಮಂದಿ ಸಾವನ್ನಪ್ತಾ ಇದ್ದಾರೆ. ಗಾಯಾಳುಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ.
מזמור לדוד אדוני רועי לא יחסר לי.
ಈಗ iran ಮತ್ತೆ ದಾಳಿಯನ್ನು ನಡೆಸಿದೆ, ಡ್ರೋನ್ ದಾಳಿಯನ್ನು ನಡೆಸಿದೆ.
גם כי אלך בגיא צלמוות, לא אירא רע כי אתה עמדי,
ಇದರಲ್ಲಿ ಇರಾನ್ನ ಮೂರು ಮಂದಿ ಸಾವನ್ನಪ್ಪಿದ್ದಾರೆ. ಇಸ್ಫಹಾನ್ ಪ್ರಾಂತ್ಯದಲ್ಲಿ ನಡೆದಿರುವಂತಹ ಘಟನೆ ಇದು.
לפני צוררי. נשענת בשם מראשי כיסא רוויה
ನಿನ್ನೆ ಕೂಡ ಇಸ್ಫಹಾನ್ ಪ್ರಾಂತ್ಯದ ಮೇಲೆ, ಅಂದರೆ ಅಲ್ಲಿದ್ದಂತಹ ಪರಮಾಣು ಸ್ಥಾವರ ಮೇಲೆ ಅಮೆರಿಕ ದಾಳಿ ಮಾಡಿತ್ತು.
ירדפוני כל ימי חיי ושבתי בבית אדוני ימים.
ಈಗ ಅದೇ ಪ್ರದೇಶದಲ್ಲಿ ಇಸ್ರೇಲ್ ಕೂಡ ದಾಳಿ ಮಾಡಿದೆ. ನಿರಂತರವಾಗಿ ದಾಳಿಯಾದರೂ ಸೇಡ್ ಮಾತ್ರ ಬಿಡ್ತಾ ಇಲ್ಲ iran. ಇಸ್ರೇಲ್ನ ಪ್ರಮುಖ ನಗರಗಳನ್ನ ಗುರಿಯಾಗಿಸಿಕೊಂಡು ಮತ್ತೆ ಮತ್ತೆ ದಾಳಿ ಮಾಡ್ತಾ ಇದೆ. ನಾನೂರಕ್ಕೂ ಹೆಚ್ಚು ಕ್ಷಿಪಣಿಗಳಿಂದ ಇಸ್ರೇಲ್ ದಾಳಿ ಮಾಡ್ತಾ ಇದೆ. ಟೆಲ್ ಅವೀವ್, ಹೈಫಾ, ಜೆರುಸಲೇಂ ಮೇಲೆ ದಾಳಿ ಮಾಡಿರುವಂಥದ್ದು. ಖೈಬರ್ ಶೇಖ್ ಕ್ಷಿಪಣಿಯನ್ನ ಬಳಸಿ ದಾಳಿ ಮಾಡ್ತಾ ಇದೆ iran. ಕ್ಷಿಪಣಿ ದಾಳಿಯಲ್ಲಿ ಹದಿನೈದಕ್ಕೂ ಹೆಚ್ಚು ಮಂದಿಗೆ ಗಾಯವಾಗಿದೆ.
ಒಂದು ಕಡೆ ಇಸ್ರೇಲ್ ದಾಳಿ ಮಾಡ್ತಾ ಇದೆ, ಇದಕ್ಕೆ ಪ್ರತಿಯಾಗಿ iran ಕೂಡ ದಾಳಿ ಮಾಡ್ತಾ ಇದೆ. ಇಸ್ರೇಲ್ನ ಪ್ರಮುಖ ನಗರಗಳನ್ನು ಗುರಿಯಾಗಿಸಿಕೊಂಡು ದಾಳಿ ಮಾಡಿರುವಂಥದ್ದು. ಟೆಲ್ ಅವೀವ್ ವಾಣಿಜ್ಯ ನಗರಿ, ಅದೇ ರೀತಿಯಾಗಿ ಹೈಫಾ, ಜೆರುಸಲೇಂ ಈ ಪ್ರದೇಶಗಳನ್ನು ಗುರಿಯಾಗಿಸಿಕೊಂಡು iran ದಾಳಿ ನಡೆಸ್ತಾ ಇದೆ, ನಿರಂತರವಾಗಿ ದಾಳಿ ನಡೆಸ್ತಾ ಇದೆ. ಅಲ್ಲಿನ ಪ್ರದೇಶವನ್ನು ಗಮನಿಸ್ತಾ ಇದ್ದೀರಿ. ಸದ್ಯ ಜೆರುಸಲೇಂ, ಅದೇ ರೀತಿಯಾಗಿ ಟೆಲ್ ಅವೀವ್ನ ದೃಶ್ಯಾವಳಿಗಳಿವು ನೋಡಿ. ನಾನೂರಕ್ಕೂ ಹೆಚ್ಚು ಕ್ಷಿಪಣಿಗಳಿಂದ ದಾಳಿ ಆಗ್ತಾ ಇದೆ. ಟೆಲ್ ಅವೀವ್, ಹೈಫಾ, ಜೆರುಸಲೇಂ ಮೇಲೆ ನಾನೂರಕ್ಕೂ ಹೆಚ್ಚು ಕ್ಷಿಪಣಿಗಳು ಏಕಾಏಕಿಯಾಗಿ ಬಂದು ಬೀಳ್ತಾ ಇವೆ. ಖೈಬರ್ ಶೇಖ್ ಕ್ಷಿಪಣಿ ನೋಡಿ, ಖೈಬರ್ ಶೇಖ್ ಕ್ಷಿಪಣಿ ಇದೆಯಲ್ವಾ, ಇದರ ಸಾಮರ್ಥ್ಯ ಜಾಸ್ತಿ ಇದೆ. ಇದು ಎರಡು ಸಾವಿರ ಕಿಲೋಮೀಟರ್ ಹೋಗುವಂಥ ಸಾಮರ್ಥ್ಯವನ್ನು ಹೊಂದಿದೆ. ಇಸ್ರೇಲ್ ಬಳಿ ಇರುವಂಥ ಅತ್ಯುತ್ತಮ ಕ್ಷಿಪಣಿಗಳ ಪೈಕಿ ಖೈಬರ್ ಅಲಿ ಕೂಡ ಒಂದು. ಈಗ ಅದೇ ಕ್ಷಿಪಣಿಗಳನ್ನು ಯೂಸ್ ಮಾಡಿಕೊಂಡು iran ದಾಳಿ ನಡೆಸ್ತಾ ಇದ್ದಾರೆ. ನಾನು ಈಗಾಗಲೇ ಹೇಳ್ತಾ ಇದ್ದೆ, ಇಸ್ರೇಲ್ ಯಾವ ಕಾರಣಕ್ಕಾಗಿ ಕ್ಷಿಪಣಿ ಘಟಕಗಳನ್ನು ಅಥವಾ ಕ್ಷಿಪಣಿ ತಯಾರಿಕಾ ಘಟಕಗಳನ್ನು ಟಾರ್ಗೆಟ್ ಮಾಡ್ತಾ ಇದೆ ಅಂತ ಹೇಳಿದ್ರೆ, iran ಕ್ಷಿಪಣಿಗಳ ಮೂಲಕ ದಾಳಿ ಮಾಡಿಸ್ತಾ ಮಾಡ್ತಾ ಇದೆ, ಇದೇ ಕಾರಣಕ್ಕಾಗಿ. ಈಗ ಅಪ್ಡೇಟ್ ಲಭ್ಯವಾಗ್ತಾ ಇದೆ. ಇರಾನ್ನಲ್ಲಿ ದಾಳಿಗೆ ಒಂಬೈನೂರ ಐವತ್ತು ಮಂದಿ ಸಾವನ್ನಪ್ಪಿದ್ದಾರೆ. ಇಸ್ರೇಲ್ ದಾಳಿಯಲ್ಲಿ ಮೂರು ಸಾವಿರದ ನಾನ್ನೂರ ಐವತ್ತು ಮಂದಿ ಜನರಿಗೆ ಗಾಯವಾಗಿದೆ. ಕ್ಷಣ ಕ್ಷಣಕ್ಕೂ ಕೂಡ ಇಸ್ರೇಲ್ ಸೇನೆಯಿಂದ ಭಯಾನಕ ದಾಳಿ ಮುಂದುವರೆದಿದೆ. ಎರಡೂ ಕಡೆ ದಾಳಿ ಪ್ರತಿದಾಳಿ ಆಗ್ತಾ ಇದ್ರೆ ಈಗ ಇರಾನ್ನ ಪರಿಸ್ಥಿತಿ ಏನಾಗಿದೆ? ಇರಾನದಲ್ಲಿ ಇರಾನ್ನಲ್ಲಿ ಈಗ ಸ್ಮಶಾನದ ಮೌನ, ಎಲ್ಲವೂ ಕೂಡ ಛಿದ್ರ ಛಿದ್ರವಾಗ್ತಾ ಇದೆ. ಇರಾನ್ನ ದೃಶ್ಯಾವಳಿಗಳನ್ನ ಗಣ ಗಮನಿಸ್ತಾ ಇದ್ದೀರಾ. ಇಲ್ಲಿ ಒಂಬೈನೂರ ಐವತ್ತು ಮಂದಿ ಈವರೆಗೂ ಕೂಡ ಸಾವನ್ನಪ್ಪಿದ್ದಾರೆ ಅನ್ನುವ ಮಾಹಿತಿ ಲಭ್ಯವಾಗ್ತಾ ಇದೆ. ಇದರ ಜೊತೆಗೆ ಮೂರು ಸಾವಿರದ ನಾನ್ನೂರ ಐವತ್ತು ಮಂದಿಗೆ ಈಗಾಗಲೇ ಗಂಭೀರ ಗಾಯವಾಗಿದೆ. ಅವರನ್ನು ಸ್ಥಳೀಯ ಆಸ್ಪತ್ರೆಗೆ ದಾಖಲು ಕೂಡ ಮಾಡಲಾಗಿದೆ. ಈ ಸಾವು ನೋವಿನ ಸಂಖ್ಯೆ ಇನ್ನೂ ಜಾಸ್ತಿ ಆಗುವ ಸಾಧ್ಯತೆ ಇದೆ. ಕಾರಣ, ಈ ಸಂಘರ್ಷ ಸದ್ಯಕ್ಕೆ ನಿಲ್ಲುವಂಥದ್ದಲ್ಲ, ನಿಲ್ಲೋದು ಇಲ್ಲ. ಅಮೆರಿಕ ಈಗಾಗಲೇ ಎಂಟ್ರಿ ಕೊಟ್ಟಿದೆ. ಸೊ ಅಮೆರಿಕ ಯಾವ ಕ್ಷಣದಲ್ಲಾದರೂ ದಾಳಿ ಮಾಡುವ ಸಾಧ್ಯತೆ ಇದೆ. ಹೀಗಾಗಿ ಸಾವು ನೋವಿನ ಸಂಖ್ಯೆ ಹೆಚ್ಚಾಗುವ ಸಾಧ್ಯತೆ ಇದೆ.